ಸುದೀಪ್ ಸಾರ್ ಕೈಯಲ್ಲಿ ಮಾತನಾಡಿ ಸಾಧ್ಯ ಅಂತ ಮಾಡ್ತಿದೆ ಯಾಕಂದ್ರೆ ಒಂದೊಂದು ಫ್ಲೇಮು ಕೂಡ ಒಂದೊಂದು ಸಿನಿಮಾ ಫಸ್ಟ್ ಫ್ಲೇಮಿಂದ ಲಾಸ್ಟ್ ಫ್ರೇಮ್ ವರೆಗೂ ಅವ್ರು ಎಷ್ಟು ಹಾರ್ಡ್ ವರ್ಕ್ ಹಾಕಿದ್ದಾರೆ ಅನ್ನೋದು ಈ ಮಟ್ಟಕ್ಕೆ ಒಂದು ಸಿನಿಮಾ ಬರಬೇಕು ಅಂದ್ರೆ ಎಷ್ಟು ಕೆಲಸ ಮಾಡಬೇಕು ಎಷ್ಟು ರಿಮೋದು ಸುದೀಪ್ ಸಾರ್ ಆಗ್ತದೆ ಎಲ್ಲರೂ ಈ ಸಿನಿಮಾ ನೋಡ್ಬೇಕಾಕೆಂದ್ರೆ ಇಂಥ ಒಂದು ಕ್ವಾಲಿಟಿ ಸಿನಿಮಾ ಇಲ್ಲ ಇಟ್ಸ್ ಅಂಡ್ ಮ್ಯೂಸಿಕ್ ಬ್ಯಾಕ್ರೌಂಡ್ಸ್ ಆಗಲಿ ಎಡಿಟಿಂಗ್ ಆಗಲಿ ಕ್ಯಾಮ್ರಾ ಆಗಲಿ ಎವ್ರಿಥಿಂಗ್ ಇಸ್ ಟೆಂಟ್ ಆಸ್ಟು ಇದರಲ್ಲಿ ನಾನೊಂದು ಹಾಡು ಆಡಿದ್ದೀನಿ ನನಗೆ ಭಾಳ ಸಂತೋಷ ಸಿ ನಾನು ದೇವರನ್ನು ಬಯಸಿಲ್ಲ ನಿಜಕ್ಕೂ ಭಾಳ ಹೆಮ್ಮೆ ಆಗುತ್ತೆ ಇವತ್ತು ಈ ಸಿನಿಮಾದಲ್ಲಿ ನಾನು ವೆರಿ ವೆರಿ সুদীপ ছাৰ পিছত অৱশ্যে গম পেলাই মই এইটো থেংক ইউ ছ' মানে থেংক ইউ